ಲಿಖಿತ್ ಅಂತ, ಲಿಖಿತ್ ಎಸ್ ಜಿ ಅಂತ, ಸುಂಗಟ್ನಳ್ಳಿ ಅಣ್ಣ.
ಹಸುಗಳು ಭಾಗವಹಿಸಿದ್ವು ಮೂವತ್ತಾರು. ಸೊ ಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಈಗ ಇನ್ನೇನು ಕೊನೆ ಹಂತದಲ್ಲಿದ್ದೀವಿ.
ಇದು ಮನೆ ಅವ್ರ ಅಮ್ಮ ಮೂರ್ ತೊಟ್ಟು, ಅದ್ರಲ್ಲಿ ಹುಟ್ಟಿದ ಹೊಸ ಇದು ಕರ. ಮನೆಯಾಗಿಂದ ಚಿಕ್ಕವರಿಂದ ಫಸ್ಟ್ ಸಲ ಹದಿಮೂರು ಹದಿನಾಲ್ಕು ಹಾಲು ಕರ್ತು, ಎರಡನೇ ಸಲ ಹದಿನೈದು, ಮತ್ತೆ ಈ ಸಲ ಹದಿನೇಳು ಹದಿನೆಂಟು ಇತ್ತು.
ಈಗ ಕೊನೆಯ ರಾಸನ ಆ, ಹಾಲನ್ನು ಅಳೆಯಲಾಗ್ತಾ ಇದೆ.
ಇಲ್ಲಿ ಹೊಸ ಜಾಗಕ್ಕೆ ಬಂದಿದ್ದ ಹಾಲು ಸ್ವಲ್ಪ ಕಮ್ಮಿ ಕೊಡ್ತು.
ಇದು ನಂತರ ಕೊನಘಟ್ಟದ ಹಾಲು ಉತ್ಪಾದಕರ ಸಂಘದ ಮುಂಭಾಗದಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತದೆ.
ನಮ್ಗೆ ರವಿ ಡಾಕ್ಟರ್ ಅವರು ಇದೆಲ್ಲ ಇದ್ ಮಾಡಿ ಹೋಗು, ಸ್ಪಾಟೇಸ್ ಮಾಡು, ಗೆಲ್ತಿ ಅಂದ್ರು. ಅವ್ರ ಆಶೀರ್ವಾದ ಬಂದ್ರಿ, ಆದ್ರೆ ಸೆಕೆಂಡ್ ಬಂದೈತೆ.
ಬಹುಮಾನ ಬಹುಮಾನಗಳನ್ನ ಅಲ್ಲಿ
ನಂಗೆ ಗೊತ್ತಿಲ್ಲ, ಹೆಮ್ಮೆ ಆಗುತ್ತೆ ಅಣ್ಣ.
ಈಗ ಬೆಳಗ್ಗೆ ಎಷ್ಟು ಲೀಟರ್ ಕೊಡ್ತೀವಿ?
ವಿತರಿಸಲಾಗ್ತದೆ.
ಅಣ್ಣ, ಬೆಳಗ್ಗೆ ಹದಿನಾಲ್ಕು ಎಂಟ್ನೂರ ಐವತ್ತು ಕೊಡ್ತು, ಈಗ ಹದಿನೈದು ಏಳ್ನೂರ ಐವತ್ತು ಕೊಡ್ತು.
ಬೆಳಗ್ಗೆ ಏನು ಕರು ಪ್ರದರ್ಶನ ಇತ್ತು, ಅದರದ್ದು ಮತ್ತೆ ಈ ಅಧಿಕ ಹಾಲು ಕರೆಯುವ ಸ್ಪರ್ಧೆಯ ಬಹುಮಾನಗಳನ್ನ ಅಲ್ಲಿ ವೇದಿಕೆ ಮೇಲೆ
ಒಟ್ಟು ಮೂವತ್ತೊಂಬ ಮೂವತ್ತು ಪಾಯಿಂಟ್ ಒಂಬೈನೂರು ಗ್ರಾಮ್ ಕೊಡ್ತು.
ಮೂವತ್ತೊಂದು ಲೀಟರ್ ಕೊಟ್ಟೈತೆ.
ವಿತರಿಸಲಾಗ್ತದೆ.
ಹಾ, ಒಂದೂರ ಗ್ರಾಮ್ ಮೂವತ್ತೊಂದು ಲೀಟರ್ ಕೊಟ್ಟೈತೆ.
ಗ್ರಾಮಸ್ಥರು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆ ವೇದಿಕೆ
ಎಲ್ಲ ರವಿ ಡಾಕ್ಟರ್.
ಮೊದ್ಲೇ ಊರ್ ಮನೇಲಾಗಿ ಎಷ್ಟು ಕೊಡೋದಣ್ಣ?
ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ವಿನಂತಿ.
ಅಣ್ಣ, ಮೊದ್ಲೇ ಬಾಡಿಗೆ ಹೊತ್ತು ಮನೆಗೆ ಒಂದ್ ಎರಡು ಲೀಟರ್ ಮಾಡಿ ಹದಿನಾರು ಹದಿನಾರುವರೆ ಹಾಕಿದೀನಿ. ಸಾಯಂಕಾಲ ಹದಿನಾಲ್ಕು ಲೀಟರ್ ಹಾಕಿದೀನಿ ಮನೆಗೆ ಒಂದ್ ಲೀಟರ್ ಮನೆಗೆ. ಇಲ್ಲಿ ಹೊಸ ಜಾಗ ಇವು ಮನೆ ಬಿಟ್ಟು ಬಂದಿದ್ದು ಸಾಲ ಇದು ಇವತ್ತೇ ಫಸ್ಟ್ ಬಂದಿದ್ದು.
ಎರಡು ಹನ್ನೆರಡು ಲೀಟರ್.
ಏನೋ ಡಾಕ್ಟರ್ ಹೇಳಿದ್ರು, ಅವ್ರ ಆಶೀರ್ವಾದ ಬಂದ್ರಿ, ಆಶೀರ್ವಾದದಿಂದ ಹೆಂಗ್ ಗೆದ್ದಿದ್ದೀರಿ ಅಂತ ಖುಷಿ ಆಯ್ತಣ್ಣ. ನಮಗೆ ಇವಾಗ ಯಾರು ಗೆದ್ಕೊಂಡು ಹೋಗಿಲ್ಲ, ನಾನ್ ಗೆದ್ಕೊಂಡು ಒಂದು ಹೆಮ್ಮೆ ಐತೆ.
ಎಷ್ಟನೇ ಪ್ರೈಸ್ ಅಣ್ಣ?
Second prize.
Second prize.
Prize ಧೈರ್ಯ ಅಣ್ಣ, ಧೈರ್ಯ ಬಂದು ಸೋಲ್ ಸೋಲೇ ಗೆಲುವಿನ ಮೆಟ್ಲು, ಸೋಲೆ ಗೆಲುವಿನ ಮೆಟ್ಲು. ಬಂದು ಭಾಗವಹಿಸ್ಬೇಕು. ಇವಾಗ ಸೋತ್ರೆ ಅಲ್ಲಿ ಗೆಲ್ಲೇ ಗೆಲ್ತ ನಂಬಿಕೆ ಐತೆ. ನಂಗೊಂಥರ ಖುಷಿ ಆಯ್ತಣ್ಣ.
ಯಾರ ಕರುಗಳಿಗೆ.